ರಾಜ್ಯದಲ್ಲಿ ಡೆಂಘಿ ಪ್ರಕರಣಗಳಿಗೆ ಖಾಸಗಿ ಆಸ್ಪತ್ರೆಯವರು ಹೆಚ್ಚಿನ ಚಿಕಿತ್ಸಾ ದರ ಪಡೆದರೆ ಅವರ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುವುದು ಎಂದು ಆಹಾರ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್ ಹೇಳಿದ್ದಾರೆ. ಸದಸ್ಯ ಧನಂಜಯ ಸರ್ಜಿ ಪರವಾಗಿ ಡಿಎಸ್ ಅರುಣ್ ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಸಚಿವರು, ಖಾಸಗಿ ಆಸ್ಪತ್ರೆಗಳಿಗೆ ಈಗಾಗಲೇ ದರ ನಿಗದಿಪಡಿಸಿ ಸರ್ಕಾರದ ಸುತ್ತೋಲೆ ಹೊರಡಿಸಿದೆ. ಇದನ್ನು ಮೀರಿ ಸಾರ್ವಜನಿಕರಿಂದ ಹೆಚ್ಚಿನ ಹಣ ಪಡೆದರೆ ಕ್ರಮ ಕೈಗೊಳ್ಳಲಾಗುವುದು ಎಂದರು. ಡೆಂಘಿ ಪ್ರಕರಣವನ್ನು ಸರ್ಕಾರ ಗಂಭೀರವಾಗಿ ಪರಿಗಣಿಸಿದ್ದು, ಕೋವಿಡ್ ಮಾದರಿಯಲ್ಲಿ ನಿಯಂತ್ರಣ ಮಾಡಲು ಈಗಾಗಲೇ ಮುಖ್ಯಮಂತ್ರಿಗಳು ಸೂಚನೆ ನೀಡಿದ್ದಾರೆ. ಈ ಸಂಬಂಧ ಟಾಸ್ಕ್ ಫೋರ್ಸ್ ಕೂಡ ರಚನೆಯಾಗಿದೆ ಎಂದು ಅವರು ಹೇಳಿದರು.
ನಾವು ತಗೊಂಡಿದ್ದೇವೆ. ಈ ವಿಚಾರದಲ್ಲಿ ನಾವು ಒಂದೇನಂದ್ರೆ, ನಮ್ಮ ಆಸ್ಪತ್ರೆಗಳಲ್ಲಿ, ಗೌರ್ಮೆಂಟ್ ಆಸ್ಪತ್ರೆಗಳಲ್ಲಿ ಯಾರೇ ಬಂದ್ರು, ಬಿ ಪಿ ಎಲ್ ಬರಲಿ, ಎ ಪಿ ಎಲ್ ಬರಲಿ, ಅವ್ರಿಗೆ ನಾವು ಫ್ರೀ ಮಾಡಿದೀವಿ ಟ್ರೀಟ್ಮೆಂಟ್. ಅವ್ರಿಗೆ ಬ್ಲಡ್ ಪ್ಲೇಟ್ಲೆಟ್ಸ್ ಬೇಕಾದ್ರೆ ಫ್ರೀ ಆಗಿ ಕೊಡ್ತೀವಿ, I V fluids ಬೇಕಾದ್ರೆ ಫ್ರೀ ಕೊಡ್ತೀವಿ, ಎಲ್ಲ ಫ್ರೀ ಮಾಡಿದೀವಿ. ಮತ್ತು ಈ ಟೆಸ್ಟ್ಗೂ ಕೂಡ ದರವನ್ನ ಈಗ ನಿಗದಿ ಮಾಡಿದೀವಿ, ಇದಕ್ಕಿಂತ ಹೆಚ್ಚು ಚಾರ್ಜ್ ಮಾಡಬಾರ್ದು ಅಂತ. ಯಾರಾದ್ರೂ ಚಾರ್ಜ್ ಮಾಡಿದ್ರೆ ಅಂಥವ್ರ ಮೇಲೆ ಕೂಡ ಕ್ರಮ ತಗೊಳ್ಳೋದು ಕೂಡ ಮಾಡ್ತಾ ಇದೀವಿ.
ಬಿಜೆಪಿ ಸದಸ್ಯ ಸಿಟಿ ರವಿ ಪ್ರಶ್ನೆಗೆ ಉತ್ತರಿಸಿದ ಸಚಿವ ದಿನೇಶ್ ಗುಂಡೂರಾವ್, ರಾಜ್ಯದಲ್ಲಿ ಹೆಚ್ಚುತ್ತಿರುವ ಭ್ರೂಣ ಹತ್ಯೆಯನ್ನು ನಿರ್ದಾಕ್ಷಿಣ್ಯವಾಗಿ ಹತ್ತಿಕ್ಕಲಾಗುವುದು. ಇಂತಹ ಪ್ರಕರಣಗಳಲ್ಲಿ ಯಾರಾದರೂ ಭಾಗಿಯಾಗಿದ್ದರೆ ಅವರ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದರು.
ಇನ್ಸ್ಪೆಕ್ಷನ್ ಮಾಡಿ ಹಿಡಿತೀವಿ ಅಂತ ಆಗೋದಿಲ್ಲ. ಇದಕ್ಕೆ ಡಿಕಾಯ್ ಆಪರೇಷನ್ಸ್ ಬೇಕು, ಮಾಹಿತಿ ಬೇಕು, ಇಂಟೆಲಿಜೆನ್ಸ್ ಬೇಕು, ತಿಳ್ಕೋಬೇಕು. ಆ ತಿಳ್ಕೊಂಡ ನಂತರ ನಾವು ಕ್ರಮ ತಗೊಳ್ಬೇಕು. ಅದನ್ನ ಮಾಡ್ತಾ ಇದೀವಿ ಮನ್ನ ಸಭಾಪತಿಗಳೇ. ನಮ್ಮ.